ಯತ್ನಾಳ್ ಉಚ್ಚಾಟನೆ ಹಿನ್ನೆಲೆಯಲ್ಲಿ ವಿಜಯಪುರ ನಗರದ ಗಾಂಧಿ ಸರ್ಕಲ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಪಂಚಮಸಾಲಿ ಸಮಾಜದ ಮುಖಂಡರು ಯತ್ನಾಳ್ ಬೆಂಬಲಿಗರಿಂದ ಹೋರಾಟವನ್ನ ನಡೆಸಲಾಗಿದೆ. ಈಗಾಗಲೇ 6 ವರ್ಷಗಳ ಕಾಲ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಬಿಜೆಪಿ ಕೇಂದ್ರ ಶಿಸ್ತು ಸಮಿತಿ ಉಚ್ಚಾಟನೆ ಮಾಡಿದಂತಹ ಹಿನ್ನೆಲೆ ಇದೀಗ ಬೃಹತ್ ಪ್ರತಿಭಟನೆಗಳು ಆರಂಭವಾಗಿದೆ.
ಬಿಜಾಪುರ ನಾಗರಿಕರೇ ವಿನಂತಿ. ಹಲೋ, ನಿನ್ನೆ ನಡ ಬಿಜಾಪುರದಲ್ಲಿ ಇಡೀ ರಾಜ್ಯದಲ್ಲಿ ಬೆಂಕಿ ಹತ್ತಿ ಉರಿತಾ ಇದೆ. ಇದು ಯಾವ ಸರ್ಕಾರ ಪಕ್ಷದ ವಿರೋಧಿ ಕೆಲಸ ಮಾಡಿದ್ದಲ್ಲ. ಇದು ಕುಟುಂಬ ರಾಜಕಾರಣ ಬೇಡ, ಭ್ರಷ್ಟಾಚಾರ ನಿರತ ರಾಜ್ಯ ಇರಬೇಕು, ಭ್ರಷ್ಟರಿಗೆ ಅವಕಾಶ ಕೊಡಬಾರದು ಅನ್ನುವಂತ ಧ್ವನಿ ಎತ್ತಿದ್ದಕ್ಕೆ.
ಜಿಲ್ಲೆಯ ಮೂಲೆ ಮೂಲೆಯಿಂದ ಆಗಮಿಸಿದ ಪಂಚಮಸಾಲಿ ಸಮಾಜದ ಕಾರ್ಯಕರ್ತರು, ಮುಖಂಡರು, ಯತ್ನಾಳ್ ಬೆಂಬಲಿಗರು, ಬಿಜೆಪಿಯಲ್ಲಿರುವಂತಹ ಯತ್ನಾಳ್ ಬಣದ ಪ್ರಮುಖ ಮುಖಂಡರು ಭಾಗಿಯಾಗಿದ್ರು. ಗಾಂಧಿ ಸರ್ಕಲ್ನಲ್ಲಿ ಅಂದರೆ ಗಾಂಧಿ ವೃತ್ತದಲ್ಲಿ ಪೊಲೀಸ್ ಠಾಣೆಯ ಎದುರಿನ ರಸ್ತೆಯನ್ನ ಬಂದ್ ಮಾಡಿ ಘೋಷಣೆಯನ್ನ ಕೂಗಲಾಯಿತು. ಗಾಂಧಿ ವೃತ್ತದಲ್ಲಿ ಮಾನವ ಸರಪಳಿಯನ್ನ ನಿರ್ಮಿಸಿ ಪ್ರತಿಭಟನೆಗೆ ಬಿಜೆಪಿ ಬಣದ ಮುಖಂಡರು ಭಾಗಿಯಾಗಿದ್ರು.
ಸಾಯಿ ಹೊತ್ತು ಸಾಯಿ ಹೆಣದಂತ ಬಾಯ ದುಡ್ಡು ಸಹಿತ ತಿಂದಾರ. ಇವೆಲ್ಲ ಗೊತ್ತಿದ್ರು ಸಹಿತ ಹೇಳಕ್ಕೆ ಯಾರಿಗೆ ಬಾಯಿಲ್ಲ. ಅದನ್ನ ಇವರು ಒಬ್ಬರು ಧೈರ್ಯವಾಗಿ ಹೇಳಿದ್ದು ತಪ್ಪ. ಅದಕ್ಕೆ ಈ ಕಾರಣದಿಂದ ಇಲ್ಲ ಈಗ ರಾಜ್ಯದ ತುಂಬ ಇಡೀ ರಾಜ್ಯನೇ ಹೊತ್ತಿ ಉರಿಲಕತ್ತದ. ಇದನ್ನ ಇಮಿಡಿಯೇಟ್ ಇವತ್ತ ಇಮಿಡಿಯೇಟ್ ಈಗಿಂದೀಗೆ ಇವ್ರು ತುರ್ತು ಅದ್ರ ಬಗ್ಗೆ ಚರ್ಚೆ ಮಾಡಿ ಅದನ್ನ ವಾಪಸ್ ತಕೊಳ್ಳೋದೇ ಇದ್ರ ನಾಳೆ ಇದಕ್ಕಿಂತ ವಿಕೋಪ ಆಕತ್ತ. ದಿನಕ್ಕೆ ದಿನ 2-3 ದಿವಸನಾಗ ಯಾವ ಗುರಿ ಮುಟ್ಟಬೇಕು ಅಲ್ಲಿ ಮುಟ್ತದ.
ಇವತ್ತೇನು ಪ್ರತಿಭಟನೆ ಮಾಡಕತ್ತಿರಲ್ಲ ನೀವು? ಈಗ ಅವ್ರ ಶಾಸಕರಿಗೆ ವಾಪಸ್ ಒಳ್ಳೆ ಬಿಜೆಪಿನಾಗ ತೋಡಿಲ್ಲ, ಮುಂದೆ ನಿಮ್ಮ ನಡು
ಏನ್ ಮಾಡೋದು?
ಒಳ್ಳೆ ಅವರು ಉಚ್ಚಾಟನೆ ಮಾಡಾರಲ್ಲ, ಒಳ್ಳೆ ಪಾರ್ಟಿದಾಗ ಸೇರ್ಪಡೆ ಮಾಡಿಲ್ಲ ಅಂದ್ರೆ
ಅದು ಎಲ್ಲ ನಾವು ಸಂಘಟನೆಯವರು ಕೂತು ಚರ್ಚೆ ಮಾಡಿ ಮುಂದೆ ಏನು ಕ್ರಮ ತಗೋಬೇಕು ಅನ್ನೋದು ನಮ್ಮ ಹಿರಿಯರು ಅದಾರ, ಸಂಘಟಕರು ಅದಾರ, ಎಲ್ಲ ಅವ್ರ ಜನ ಬೆಚ್ಚ ಜೊತೆಗೆ ಹೋರಾಟ ಮಾಡಿದವ್ರು ಅದಾರ. ಎಲ್ಲ ಕೂತು ಒಂದೆರಡು ದಿವಸದೊಳಗೆ ಅದ್ರ ಬಗ್ಗೆ ನಾವು ಎಲ್ಲ ಕಾರ್ಯಕ್ರಮ ನಿರೂಪಣೆ ಮಾಡಿ ಹೇಳ್ತೀವಿ.
ತಮ್ಮ ಹೆಸರು
ಇವತ್ತ ಇದು ಹೋರಾಟ ಮಾಡಿ ಸರ್ಕಾರ ಕೇಂದ್ರಕ್ಕೆ ಎಚ್ಚರಿಕೆ ಕೊಡೋದು. ಇದು ವಾಪಸ್ ಮಾಡದೇ ಇದ್ರೆ ಅನಾಹುತ ಆಕ್ಕದ, ಪಕ್ಷ ಸರ್ವನಾಶ ಆಕ್ಕದ. ಪಕ್ಷಕ್ಕೆ ಈಗ 66 ಬಂದಿದ್ದು ಹೋಗಿ 6ಕ್ಕೆ ಬರ್ತದ, 6 ಸಹಿತ ಬರೋದು ಇದು ಎಲ್ಲ ಈ ನಮೂನಿ ಇಷ್ಟೆಲ್ಲ ಐತಿ. ಅದಕ್ಕೆ ಮುಂದ ಅಪ್ಪ ಮಕ್ಕಳದ ಆಟ ನಿಲ್ಲಬೇಕು. ನೋಡ್ತಿರ್ಲ ಇಡೀ ರಾಜ್ಯದೊಳಗೆ ಏನಾದ್ರೂ ಅವ್ರದ್ದು ಬಿಟ್ರೆ ಮತ್ತೇನದ, ಅದು ಬಿಟ್ರೆ ಏನದ? ಅಪ್ಪ ಮಕ್ಕಳು ಎಲ್ಲ ಹೋಗಿ ಕರಪ್ಟ್ ಕರಪ್ಟ್ ರೊಕ್ಕ ತಿಂದಾರ ಕೊಡ್ತಾರ.
ಸರ್, ಇದು ಪಾರ್ಟಿ ಉಚ್ಚಾಟನೆ ಮಾಡೋದು ಬಸನಗೌಡ ಅವರು ಹಿಂದ್ಗಡೆ ಅಪ್ಪ ಮಕ್ಕಳದ ಏನು ಕೈವಾಡಿದೆ?
100ಕ್ಕೆ 100,
100ಕ್ಕೆ 100 ಅದೇ ಕೈವಾಡ ಐತಿ.
100ಕ್ಕೆ 100 ಅಡ್ಜಸ್ಟ್ಮೆಂಟ್ ಆಗ್ಲಾರ್ದಕ್ಕೆ ಇದೆಲ್ಲ. ಇವರು ಅಡ್ಜಸ್ಟ್ಮೆಂಟ್ ಹಾಕೊಂಡು ಹೋಗಿದ್ರಂದ್ರೆ ಇವರು ಒಂದು ಅಧಿಕಾರದಾಗ ಇರ್ತಿದ್ರು. ಅಡ್ಜಸ್ಟ್ಮೆಂಟ್ ಆಗ್ಲಾರ್ದಕ್ಕೆ ಇದೆಲ್ಲ.
ಆಯ್ತು, ತಮ್ಮ ಹೆಸರು ಹೇಳ್ರಿ ಅಧ್ಯಕ್ಷ ಸಂಪೂರ್ಣ. ತಮ್ಮ ಹೆಸರು ಹೇಳ್ರಿ ಸಂಪೂರ್ಣ.
MS ರುದ್ರಗೌಡರು, ಮಾಜಿ ದ್ರಾಕ್ಷಿ ಮಂಡಳಿ ಅಧ್ಯಕ್ಷರು.
ಬೆಳಗಾವಿ ಕಲಬುರಗಿ ರಾಜ್ಯ ಹೆದ್ದಾರಿಯನ್ನ ಬಂದ್ ಮಾಡಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. GTV Kannada, Vijayapura.
Vijayapura ನಗರದಲ್ಲಿ ಲಿಂಗಾಯತ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಮತ್ತು ಅವರ ಅಭಿಮಾನ ಬಳಗದಿಂದ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಲಿವನ್ ಪಕಡ
ಈ ಪ್ರತಿಭಟನೆಯ ಮೂಲ ಉದ್ದೇಶ ಅಂದರೆ ನಿನ್ನೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಭಾರತೀಯ ಜನತಾ ಪಕ್ಷದಿಂದ ಉಚ್ಚಾಟನೆ ಮಾಡಿದ ಕಾರಣಕ್ಕಾಗಿ. ಈಗ ಅವ್ರನ್ನ ಯಾಕೆ ಉಚ್ಚಾಟನೆ ಮಾಡಿದಂದು ಎಲ್ಲರಿಗೂ ಯಕ್ಷ ಪ್ರಶ್ನೆ ಕಾಣ್ತಾ ಇದೆ. ನಮ್ಮ ಭಾರತೀಯ ಜನತಾ ಪಕ್ಷದ ಅಧಿಕಾರದ ತತ್ವ ಏನು ಹೇಳ್ತಾ ಇದೆ ಅಂದರೆ, ಕುಟುಂಬಶಾಹಿ ರಾಜಕಾರಣ ಇರಬಾರ್ದು ಮತ್ತು ಭ್ರಷ್ಟಾಚಾರ ರಹಿತ ಹಿಂದುತ್ವದ ಪರವಾಗಿರ್ಬೇಕಂತ ನೀವೆಲ್ಲರೂ ಹೈಕಮಾಂಡ ಮತ್ತು ಇಲ್ಲಿರ್ತಕ್ಕಂಥ ರಾಜ್ಯದ ನಾಯಕರು ಹೇಳ್ತಿದ್ರಿ. ಬಸನಗೌಡರು ಏನು ಮಾತಾಡಿದ್ರು? ಕುಟುಂಬ ರಾಜಕಾರಣ ಇರಬಾರ್ದು, ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು ಮತ್ತು ಹಿಂದೂಗಳ ಪರವಾಗಿ ನಮ್ಮ ಸರ್ಕಾರ ಇರಬೇಕಂತ ಹೇಳಿದ್ರು ಅವರು. ಇದರಲ್ಲಿ ಏನು ತಪ್ಪಿದೆ? ಅವ್ರು ಯಾವತ್ತಾದರೂ ಪಕ್ಷದ ವಿರೋಧವಾಗಿ ಮಾತಾಡಿದಾರಾ? ಇಲ್ಲ. ಅವ್ರು ಮಾತಾಡಿದ್ದು ಕುಟುಂಬ, ಅಪ್ಪ ಮಕ್ಕಳ ಪಕ್ಷ, ಅಪ್ಪ ಮಕ್ಕಳ ಪಕ್ಷ ಆಗಬಾರ್ದು, ಭ್ರಷ್ಟಾಚಾರ ಆಗಬಾರ್ದು, ಹಿಂದೂಗಳಿಗೆ ನ್ಯಾಯ ಕೊಡಬೇಕು ಅಂತ ಹೇಳಿದಕ್ಕೆ ಇವತ್ತು ಅವ್ರಿಗೆ ಶಿಕ್ಷೆ ಏನು ಕೊಟ್ಟಿದ್ದೀರಿ ನೀವು? ಪಕ್ಷದಿಂದ 6 ವರ್ಷ ಉಚ್ಚಾಟನೆ ಮಾಡಿದ್ರ. ಆದ ಕಾರಣ ನಾನೊಬ್ಬ ಅಖಿಲ ಭಾರತ ಲಿಂಗಾಯತ ಪಂಚಸೇನೆಯ ರಾಷ್ಟ್ರೀಯ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ಇವಾಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 1 ಕೋಟಿ 20 ಲಕ್ಷ ಜನಸಂಖ್ಯೆ ಹೊಂದಿದ್ದೇವೆ ನಾವು ಪಂಚಮಸಾಲಿ. ಹಾಗೆ ನಾವು ಬರೀ ಪಂಚಮಸಾಲಿಯರು ಕರ್ನಾಟಕ ರಾಜ್ಯದಲ್ಲಿ ಇಲ್ಲ, ಪಕ್ಕದ ಆಂಧ್ರದಲ್ಲಿದ್ದೇವೆ, ತಮಿಳುನಾಡದಲ್ಲಿದ್ದೇವೆ, ಕೇರಳದಲ್ಲಿದ್ದೇವೆ, ಮಹಾರಾಷ್ಟ್ರದಲ್ಲಿದ್ದೇವೆ. ಇದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈ ರಾಜ್ಯದ ಹಿಂದೂ ನಾಯಕ ಅಲ್ಲ, ಇಡೀ ದೇಶದ ಹಿಂದೂ ನಾಯಕ. ಅಲ್ಲಿ ಕೂಡ ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಇವ್ರನ್ನೇನು ಉಚ್ಚಾಟನೆ ಮಾಡಿರಲ್ಲ, ಅದನ್ನು ಅನುಭವಿಸಬೇಕಾಗತ್ತೆ. ನೀವು ಹೈಕಮಾಂಡಕ್ಕೆ ನಾವು ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೀನಿ ಇವತ್ತು. ಇದು ನಾವೇನು ಕೇಳ್ಕೊತಾ ಇಲ್ಲ, ಗೋಗರಿತಾ ಇಲ್ಲ, ನಾವು ಭಿಕ್ಷೆ ಕೇಳ್ತಾ ಇಲ್ಲ. ಅವ್ರನ್ನ ನೀವು ತಗೊಳ್ಳೋದ್ರಿಂದ ನಿಮಗೆ ಲಾಭ ಇದೆ. ಪಕ್ಷದಿಂದ ಉಚ್ಚಾಟನೆ ಮಾಡುವುದರಿಂದ ಬಸನಗೌಡರಿಗೆ ವೈಯಕ್ತಿಕ ಏನೂ ಲಾಸ್ ಇಲ್ಲ, ಭಾರತೀಯ ಜನತಾ ಪಕ್ಷಕ್ಕೆ ಲಾಸ್ ಇದೆ. ಆದ ಕಾರಣ ಮುಂದೆ ನಾಳೆ ಹೊತ್ತುಂಟ್ರೆ ZP TP ಬರ್ತಾವು. ಆಗ ಅದನ್ನು ಯೋಚನೆ ಮಾಡಿಕೊಂಡು ನೀವು ಕೊಟ್ಟಂತ ಅವ್ರಿಗೇನು ಉಚ್ಚಾಟನೆ ಒಂದು ಲೆಟರ್ ಕೊಟ್ಟಿರಲ್ಲ, ಅದು ಮತ್ತೊಮ್ಮೆ ಮರುಪರಿಶೀಲನೆ ಮಾಡಿ ನೀವು ಅವ್ರನ್ನ ವಾಪಸ್ಸು ಇದಕ್ಕೆ ತಗೋಬೇಕು, ಏನು ಭಾರತೀಯ ಜನತಾ ಪಕ್ಷಕ್ಕೆ ತಗೋಬೇಕು. ಇನ್ನೊಂದು ಮುಖ್ಯವಾಗಿ ಹೇಳಬೇಕಂದ್ರ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಯಾವತ್ತೂ ನನ್ನೇ ಅಧ್ಯಕ್ಷ ಮಾಡ್ರಿ ಅಂತ ಎಲ್ಲಿ ಹೇಳಿಲ್ಲ. ಅವರು ನೀವು ಕುಟುಂಬ ನಿರ್ಮೂಲನೆ ಆಗಬೇಕು, ಕುಟುಂಬ ರಾಜಕಾರಣ, ಭ್ರಷ್ಟಾಚಾರ ಇರಬಾರ್ದು, ಅಂತ ವ್ಯಕ್ತಿನ ಸಾಮಾನ್ಯ ಯಾರನ್ನಾರ ಮಾಡ್ರಿ, ಒಬ್ಬ ಹಿಂದೂನು ಮಾಡ್ರಿ ಅಂತ ಹೇಳ್ಯಾರ. ನಾನೇ ಏನದ ಅಧ್ಯಕ್ಷ ಆಗ್ಬೇಕು, ನಾನೇ ಮುಂದೆ ಮುಖ್ಯಮಂತ್ರಿ ಆಗ್ಬೇಕಂತ ಯಾವತ್ತೂ ಕೇಳಿಲ್ಲ ಅವರು.
ಎಲ್ಲ ಕಾರ್ಯಕರ್ತರಲ್ಲಿ, ಹಿಂದೂ ಬಾಂಧವರಲ್ಲಿ ಹಾಗೂ ಬಸನಗೌಡ ಪಾಟೀಲ್ ಯತ್ನಾಳ್ ಬಳಗದಲ್ಲಿ ಕೇಳಿಕೊಳ್ಳುವುದೇನೆಂದರೆ, ನಾಳೆ ಇದೇ ಪ್ರತಿಭಟನೆಯನ್ನು 4:30 ಗಂಟೆಗೆ ಸಿದ್ದೇಶ್ವರ ದೇವಸ್ಥಾನದಿಂದ ಗಾಂಧಿ ಸರ್ಕಲ್ ವರೆಗೆ ಹಮ್ಮಿಕೊಳ್ಳಲಾಗಿದೆ.
ಅವರು ಹೋರಾಟ ಮಾಡ್ತಕ್ಕಂಥದ್ದು ಒಂದೇ ಒಂದು, ಮುಂದಿನ 2028ರಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ಒಬ್ಬ ಸರಳ, ಸ್ವಾಭಾವಿಕ, ಭ್ರಷ್ಟಾಚಾರ ರಹಿತ ಹಿಂದೂ ನಾಯಕನನ್ನ ನೀವು ಅಧ್ಯಕ್ಷ ಮಾಡಬೇಕಂತ ಅವ್ರು ಕೇಳ್ಕೊಂಡಿದ್ದಾರೆ ಅಷ್ಟೇ.
ಎಲ್ಲ ಕಾರ್ಯಕರ್ತರು, ಹಿಂದೂ ಬಾಂಧವರು, ಎಲ್ಲ ಸಮಾಜದವರು ನಾಳೆ ಸರಿಯಾಗಿ 4:30 ಗಂಟೆಗೆ ಸಿದ್ದೇಶ್ವರ ದೇವಸ್ಥಾನಕ್ಕೆ ಬರಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಮತ್ತು ಮತ್ತೊಂದು, ಈಗ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ 16,000 ಎಕರೆ ವಕ್ಫ್ ಆಸ್ತಿ ಆಗಿತ್ತು. ವಕ್ಫ್ ಆಸ್ತಿಯನ್ನು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಹೋರಾಟ ಮಾಡಿ ವಕ್ಫ್ ಆಸ್ತಿ ಅಂದ್ರೆ ಏನು, ಅವ್ರು ಹೆಂಗ ಇದು ತಗೋತಾ ಇದಾರೆ ವಕ್ಫ್ ಆಸ್ತಿ ಅಂತ ಅವ್ರು ಏನದ ಈ ರಾಜ್ಯಕ್ಕೆ ನಮ್ಮ ಹಿಂದೂಗಳಿಗೆ ತಿಳಿಸಿಕೊಟ್ಟಂತ ಏಕೈಕ ವ್ಯಕ್ತಿ ಅಂದ್ರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು.
ಎಲ್ಲರೂ ಸರಿಯಾಗಿ 4:30 ಗಂಟೆಗೆ ನಾಳೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ.
ನಮ್ಮ ಜಗದಂಬಿಕಾ ಪಾಲ್ ಅವರು ಈ ವಕ್ಫ್ ಆಸ್ತಿಯ ಅಧ್ಯಕ್ಷರು, ಅವರು ಕೂಡ ಇವರಿಗೆ ಶಬಾಷ್ಗಿರಿ ಕೊಟ್ರು. ಬಸನಗೌಡ ಪಾಟೀಲ್ ನೇತೃತ್ವದ ಟೀಮ್ ಏನು ವಕ್ಫ್ ಆಸ್ತಿ ಬಗ್ಗೆ ಹೋರಾಟ ಮಾಡಿತ್ತಲ್ಲ, ಅದರ ಬಗ್ಗೆ ಪ್ರಶಂಸೆ ಮಾಡಿ ನೀವು ಮಾಡಿದ ಒಳ್ಳೆಯ ಕೆಲಸ ಇಡೀ ದೇಶದಲ್ಲಿರ್ತಕ್ಕಂಥ ಹಿಂದೂಗಳ ಒಂದು ಉಳಿವಿಗಾಗಿ ಹೋರಾಟ ಮಾಡಿದ್ದು, ನೀವು ಇಡೀ ಹಿಂದೂಗಳ ಮಠಮಾನ್ಯರ ಶಾಲೆ ಕಾಲೇಜುಗಳ ಆಸ್ತಿಗಳನ್ನು ಉಳಿಸಲಿಕ್ಕೆ ಹೋರಾಟ ಮಾಡಿದ್ದು, ಒಳ್ಳೆಯ ಹೋರಾಟ ಮಾಡಿದ್ರೆ ಅಂತೇಳಿ ಜಗದಂಬಿಕಾ ಪಾಲ್ ಅವರು ಕೂಡ ಇವರಿಗೆ, ಇವರ ಟೀಮಿಗೆ, ಆ ರಮೇಶ್ ಜಾರಕಿಹೊಳಿ ಇರ್ಬೋದು, ಲಿಂಬಾವಳಿ ಇರ್ಬೋದು, ಸಿದ್ದೇಶ್ ಇರ್ಬೋದು, BP Harish ಇರ್ಬೋದು, ಸಂತೋಷ್ ಇರ್ಬೋದು, ಇವರು ಕುಮಾರ್ ಬಂಗಾರಪ್ಪ ಇರ್ಬೋದು, ಬಸನಗೌಡರು ಒಳಗೊಂಡಂತ ವಕ್ಫ್ ಹೋರಾಟಕ್ಕೆ ಇವರಿಗೆ ಎಲ್ಲಿಲ್ಲದ ಒಂದು ಶಾಬಾಸ್ಗಿರಿ ಕೊಟ್ಟಂತವ್ರು ಯಾರಂದ್ರೆ ಜಗದಾಂಬಿಕಾ ಪಾಲ್.
ಇವತ್ತಿನಕ್ಕಿಂತ ನಾಳೆದು ಪ್ರತಿಭಟನೆ ಜೋರಾಗಿರುವುದರಿಂದ ಎಲ್ಲ ಹಿಂದೂ ಸಮಾಜ ಬಾಂಧವರು ಹಾಗೂ ನಾಳೆ 4:30 ಗಂಟೆಗೆ ಸರಿಯಾದ ಸಮಯಕ್ಕೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಎಲ್ಲರೂ ಸಿದ್ದೇಶ್ವರ ದೇವಸ್ಥಾನ
ಆದ ಕಾರಣ ಇಂಥ ವ್ಯಕ್ತಿಗಳನ್ನು ಇವತ್ತು ನೀವು ಉಚ್ಚಾಟನೆ ಮಾಡ್ತೀರಾ? ನಿಮಗೆ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಮತ್ತೊಮ್ಮೆ ಬರೋದು ನಿಮಗೆ ಇಷ್ಟ ಇಲ್ವಾ? ಏನಂತ ನೀವು ಅವ್ರನ್ನ ಉಚ್ಚಾಟನೆ ಮಾಡಿದ್ದು? ಇವರು ಜನಗಳ ಪರವಾಗಿ ಪ್ರಶ್ನೆ ಕೇಳಿದ್ದಕ್ಕ, ಜನಗಳ ಹಿಂದೂಗಳ ಪರವಾಗಿ ಹೋರಾಟ ಮಾಡಿದ್ದಕ್ಕ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡಂದದಕ್ಕ, ಅಪ್ಪ ಮಕ್ಕಳಿಂದ ಪಕ್ಷ ಏನದ ನಿರ್ಮೂಲನೆ ಮಾಡಿ ಅಂದದಕ್ಕ ನೀವು ಯಾವ್ದಕ್ಕಾಗಿ ಮಾಡಿದ್ರಿ? ಮತ್ತೊಮ್ಮೆ ಪರಿಶೀಲನೆ ಮಾಡಿ ಇನ್ನು 24 ಗಂಟೆಯಲ್ಲಿ ನೀವು ಅವ್ರನ್ನ ವಾಪಸ್ ತಗೊಂಡಿದ್ದೆ ಆದ್ರೆ ಈ ರಾಜ್ಯದಲ್ಲಿ ಏನೂ ಆಗುವುದಿಲ್ಲ. ಇಲ್ಲ ಅಂದ್ರೆ ಈ ರಾಜ್ಯದಲ್ಲಿ ಹಿಂದೂಗಳ ಒಂದು ಬೆಂಕಿ ಹತ್ತಿ ಉರಿತದೆ. ಆ ಬೆಂಕಿ ಹತ್ತಿ ಉರಿದಕ್ಕೆ ಎಲ್ಲರೂ ಕಾರಣೀಭೂತರು ನೀವೇ ಆಗ್ತೀರಂತ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ.
ತಮ್ಮ ಹೆಸರು ಹೇಳಿ ಸರ್.
ಡಾಕ್ಟರ್ ಬಸನಗೌಡ ಪಾಟೀಲ್ ನಾಗರಾಳ್ ಹುಲಿ, ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ರಾಷ್ಟ್ರೀಯ ಪಂಚಸೇನಾ ಅಧ್ಯಕ್ಷ.
ಎಲ್ಲರೂ ದಯವಿಟ್ಟು ಕೂತ್ಕೋಬೇಕು, ಅಲ್ಲೇ ಕೂತ್ಕೋಬೇಕು. ಯಾರು ಎಲ್ಲರಿಗೆ, ಹಿಂದೂ ನಾಯಕರಿಗೆ, ಹಿಂದೂ ನಾಯಕರಿಗೆ. ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಭಾರತೀಯ ಜನತಾ ಪಕ್ಷದಿಂದ ಉಚ್ಚಾಟನೆ ಮಾಡಿದ ಪ್ರಯುಕ್ತವಾಗಿ ಅವರ ಅಭಿಮಾನಿಗಳು ಹಾಗೂ ಲಿಂಗಾಯತ ಸಮುದಾಯದವರು ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಆ ಪ್ರತಿಭಟನೆ ಕೆಲವೇ ಕೆಲವು ಗಂಟೆಗಳಲ್ಲಿ ತಮ್ಮೆಲ್ಲರಿಗೂ ಗೊತ್ತಾಗಿ ಇಷ್ಟೊಂದು ಜನ ಬಂದಿದ್ದಕ್ಕೆ ಮೊದಲು ತಮ್ಮೆಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರ ತಿಳಿಸ್ತೀನಿ ಬಂಧುಗಳೇ. ಇದು ಏನು ತೋರಿಸ್ಕೊಡ್ತಾ ಇದೆ ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಮೇಲೆ ಇರ್ತಕ್ಕಂತಹ ಪ್ರೀತಿಯನ್ನು ತೋರಿಸ್ಕೊಡ್ತಾ ಇದೆ. ಬಂಧುಗಳೇ, ನಾನು
ಎಲ್ಲರೂ ಮುಂದೆ ಬನ್ನಿ, ದಯವಿಟ್ಟು ಎಲ್ಲರೂ ಮುಂದ್ಗಡೆ ಬನ್ನಿ.
ಅವರು ಕೇಳಿದ್ದೇ ಅದೇ ಉದ್ದೇಶ. ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು, ನಮ್ಮ ಪಕ್ಷದಲ್ಲಿ ಕುಟುಂಬಶಾಹಿ ರಾಜಕಾರಣ ಆಗಬೇಕು, ನಿಲ್ಲಬೇಕು. ನಮ್ಮಲ್ಲಿ ಇರತಕ್ಕಂಥ ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ ಹಿಂದೂಗಳಿಗೆ ನಾವು ಆಶ್ರಯವಾಗಿ ನಿಲ್ಲಬೇಕು, ಹಿಂದುತ್ವದ ಪರವಾಗಿ ಸರ್ಕಾರ ನಡಿಬೇಕಂತ ಹೇಳಿ ಇವತ್ತು ಅವರು ಹೇಳಿದ್ದಾರೆ. ಅದು ಪಕ್ಷ ವಿರೋಧಿ ಚಟುವಟಿಕೆನ.
ಎಲ್ಲಾ ಹೋರಾಟ ಇದ್ರು ಸಹಿತ ನೀವೆಲ್ಲ ನಿಮ್ಮಲ್ಲಿ ಮುಟ್ಟಿಲ್ಲ. ಜನರು ರೊಚ್ಚಿಗೆ ಅಂದ್ರೆ ಏನಾಗ್ತದ ಪರಿಸ್ಥಿತಿ ಬಿಜಾಪುರದಲ್ಲಿ ನಿಮ್ಗೆ ಗೊತ್ತಾಗಿದೆ. ನೀವು ಅಡ್ಡಿ ನಾಲ್ಕು ಮಂದಿ ಹೋಗಿದ್ರು, ಅವೇನು ಮೊದಲ ಗೊತ್ತ ಸುಮ್ಮಿಟ್ಟಾರ ಹೊರತಾಗಿ ನಿಮ್ಮನ್ನ ನೋಡ್ಬೇಕಾದ್ರೆ ತಡ ಹತ್ಲಾಕಿಲ್ಲ. ಇಡೀ ರಾಜ್ಯ ತುಂಬಾ ಮತ್ತು ಉರಿಕೆ ಒಬ್ಬ ಹೋರಾಟಗಾರನ ವಿರುದ್ಧ ಇವೆಲ್ಲ ನೀವು ಕ್ರಮ ತಗೊಳ್ಳೋದು ಕೈವಾಡ, ಭ್ರಷ್ಟರ ಕೈವಾಡ ಇದು.